ಬಂತು ಮನಸ್ಸಲ್ಲಿ ಮನಸ್ಸು.
KS ನ್ಯೂಸ್ಗೆ ಸ್ವಾಗತ. ಮುಧೋಳ್ ತಾಲೂಕಿನ RMG ಪ್ರೌಢಶಾಲೆಯಲ್ಲಿ 7ನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಸೇರಿಕೊಂಡು ಸಂಕ್ರಾಂತಿ ಹಬ್ಬವನ್ನು ಸರಳವಾಗಿ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಉಪಪ್ರಾಚಾರ್ಯರಾದ PS Hiremath ಅಧ್ಯಕ್ಷರು, ಶ್ರೀ KM Gowdar ಸಂಘಟಕರು, ಮುಖ್ಯ ಅತಿಥಿಗಳು MR Doddagowdar, ಅತಿಥಿಗಳು JS ಅಂಗಡಿ ಹಾಗೂ ಶ್ರೀಮತಿ ಶ್ರುತಿ ಮಠ್ ಹಾಗೂ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಇದು ನಮ್ಮದೊಂದು ಪರಂಪರೆ. ಇದು ತನ್ನದೇ ಆಗಿ ಐತಿಹಾಸಿಕ, ವೈಜ್ಞಾನಿಕವಾಗಿ ನಮ್ಮ ಪೂರ್ವಜರು ಸುಮಾರು ಯಾಕಂದ್ರೆ
ಭಾರತ ದೇಶದ ಮೊದಲ ಹಬ್ಬವಾಗಿ ಬರುವಂಥದ್ದು ಈ ಮಕರ ಸಂಕ್ರಾಂತಿ. ಭಾರತ ದೇಶದಲ್ಲಿರ್ತಕ್ಕಂಥ ರೈತರು ಖಾರಿಫ್ ಕಾಲದಲ್ಲಿ ಅನೇಕ ಸುಗ್ಗಿ ಹಬ್ಬಗಳನ್ನು ಮಾಡ್ತಾ ಅನೇಕ ರಾಶಿಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗಾಗಿ ಮಕರ ಸಂಕ್ರಾಂತಿಯನ್ನು ನಾವು ವಿಜೃಂಭಣೆಯಿಂದ ಆಚರಿಸ್ತೀವಿ. ಸೂರ್ಯ ದಕ್ಷಿಣದಿಂದ ಉತ್ತರದೆಡೆಗೆ ತನ್ನ ಪಯಣವನ್ನು ಮಾಡ್ತಕ್ಕಂಥ ಒಂದು ಕಾಲ. ಸೂರ್ಯ ಜನವರಿ 13ನೇ ತಾರೀಕು 12 ಗಂಟೆ 57 ನಿಮಿಷಕ್ಕೆ ದಕ್ಷಿಣದಿಂದ ಉತ್ತರ. ನಾವು RMG ಪ್ರೌಢಶಾಲೆಯ ವಿಭಾಗದಲ್ಲಿ 7ನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಹಬ್ಬವನ್ನು ಭಾಳಷ್ಟು ಸಡಗರ ಸಂಭ್ರಮದಿಂದ ಹಬ್ಬದ ವಾತಾವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಇದ್ದೀವಿ. ಅದರ ಜೊತೆಗೆ ಈ ಹಬ್ಬವನ್ನು ಸುಗ್ಗಿ ಹಬ್ಬ ನಾಡಿಗೆ ಬಂತು, ಸಂಕ್ರಾಂತಿ ಬಂತು ನಾಡಿಗೆ ಅನ್ನುವಂಥ ಈ ಕಾರ್ಯಕ್ರಮ ಭಾಳಷ್ಟು ಯಶಸ್ವಿಯಾಗಿ ನಡೀತು. ಇದಕ್ಕೆ ಸಹಕಾರವನ್ನು ನೀಡಿರ್ತಕ್ಕಂಥ ಮಾನ್ಯ ಉಪಪ್ರಾಚಾರ್ಯರಾಗಿರ್ತಕ್ಕಂಥ PS Hiremath ಗುರುಗಳಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಕಾವೇರಿ ಚನಾಳ್ ಜೊತೆ ಮಹೇಶ್ ದೇಮ್ಶೆಟ್ಟಿ, KS news, Mudhol.
Sankranti ಬಂತು ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥ.